Hi friends, welcome to my channel. Ganapati ಹಬ್ಬ ಅಂದ್ರೆ ನನಗೆ ಸಣ್ಣಕ್ಕಿದ್ದಾಗ ಭಾಳ ಇಷ್ಟ ಆಕೈತ್ರಿ. ಯಾಕಂದ್ರೆ ಶಾಲೆ ಸೂಟಿ ಕೊಡ್ತಿತ್ತು, ಅಜ್ಜ ಅಮ್ಮನ ಊರಿಗೆ ಹೋಗಬೇಕಲ್ಲ ನಾನು, ಅಲ್ಲಿ ಗಣಪತಿ ಹಬ್ಬ ಮಾಡೋಣ ಅಂಥೇಳಿ ಭಾಳ ಅಂದ್ರೆ ಭಾಳ ಖುಷಿ ಇರ್ತಿತ್ತು ರೀ ನನಗೆ. ಆದ್ರೆ ಇವಾಗೆಲ್ಲ ನಾನು ಗಣಪತಿ ಇಡಾಕಂತೇನು ಅಲ್ಲೇನು ಹೋಗೋದಿಲ್ಲ ರೀ. ಆಮೇಲೆ ನನಗೆ ಯಾರೂ ಕರೀದೂ ಇಲ್ಲ, ನಾನು ಯಾರ ಮನೆಗೂ ಹೋಗೋದಿಲ್ಲ. ಅದ್ರ ಸಲುವಾಗಿ ಮನ್ಯಾಗನ ನನಗೆ ಎಷ್ಟು ಆಕ್ಕೈತಲ್ಲ ಅಷ್ಟು ನಾನು ಮನ್ಯಾಗನ ಪೂಜೆ ಮಾಡ್ಕೊತೀನಿ. ನೈವೇದ್ಯಕ್ಕೆ ಅಂಥೇಳಿ ಇವತ್ತು ಕಡುಬು ಮಾಡ್ಕೊಂಡಿದ್ದೆ. ಕಡುಬು ರೆಸಿಪಿ ಹೆಂಗೆ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡತ್ತೀನಿ ರೀ. ಮೊದಲಿಗೆ ಇಲ್ಲಿ 1 ಕಪ್ ಅಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ರೀ ನಾನು. 1 ಕಪ್ ಮೈದಾ ಹಿಟ್ಟನ್ನು ನಾನು ಜರಡಿ ಹಿಡ್ಕೊಂಡು ಹಾಕ್ಕೊಳತ್ತೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಣಕನ ಕಲಸಿಟ್ಕೊಳತ್ತೀನಿ ರೀ ನಾನು. ಇದು ಜಾಸ್ತಿ ಮೆತ್ತಗಾಗಬಾರ್ದು ರೀ, ನಾವು ಹೋಳ್ಗೆಗೆಲ್ಲ ಮಾಡ್ಕೊತೀವಲ್ಲ ಆ ಥರ ಏನು ಇರಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ಇರ್ಬೇಕು ರೀ. ಯಾಕಂದ್ರೆ ಕಡುಬನ್ನ ನಾವು ಕರಿತೀವಲ್ಲ, ಅದು ಮೆತ್ತಗಾಗ್ಬಿಡ್ತಂದ್ರೆ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಬಿಟ್ಕೊಂಬಿಡ್ತೈತಿ. ಗಟ್ಟಿಯಾಗಿಯೇ ಇರ್ಬೇಕು ರೀ ಇದು ಸ್ವಲ್ಪ. ನಾನು ಈ ಥರ ಗಟ್ಟಿಯಾಗಿನ ಕಲಸ್ಕೊಂಡೇನಿ. ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೆನ್ಯಾಕಂತ ಹೇಳಿ ತೆಗೆದಿಟ್ಕೊಳತ್ತೀನಿ ರೀ ನಾನು. ಸ್ವಲ್ಪ ನೆನೆದ್ರೆ ಚೆನ್ನಾಗಿ ಬರ್ತಾವೆ ಕಡುಬು ಅಂಥೇಳಿ ನಾನು ಇಲ್ಲಿ ನೆನ್ಯಾಕ ತೆಗೆದಿಟ್ಕೊಳತ್ತೀನಿ ರೀ ಎಣ್ಣೆ ಹಚ್ಚಿ. ಇದು ನೆನೆ ಮಟ ಅಂದ್ರೆ ನಾವು ಇಲ್ಲೇ ಇದಕ್ಕೆ ಒಳಗಡೆ ಸ್ಟಫಿಂಗಿಗೆ ರೆಡಿ ಮಾಡ್ಕೊಳ್ಳೋಣ ರೀ. 1 ಕಪ್ ಅಷ್ಟೇ ನಾನು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ತೊಗೊಂಡೇನಿ ರೀ. ಆಮೇಲೆ ಅರ್ಧ ಕಪ್ ಅಷ್ಟು ಪುಟಾಣಿನ ಇದನ್ನು ಸಣ್ಣಗೆ ಪುಡಿ ಮಾಡಿ ತೊಗೊಳತ್ತೀನಿ ರೀ. ಆಮೇಲೆ 1 ಕಪ್ ಅಷ್ಟು ಸಕ್ಕರೆನೂ ಪುಡಿ ಮಾಡಿ ತೊಗೊಳತ್ತೀನಿ ರೀ ನಾನು. ಇಲ್ಲಿ ಎಲ್ಲ ಒಂದೊಂದು ಕಪ್ ತೊಗೊಂಡೀನಿ ನಾನು. ಆಮೇಲೆ ಎಳ್ಳು ಹಾಕ್ಕೊಳತ್ತೀನಿ ರೀ. ಎಳ್ಳು ಒಂದು 3 ಚಮಚ ಆಗುವಷ್ಟು ನಾನು ಎಳ್ಳನ್ನು ಹಾಕ್ಕೊಂಡೀನಿ. ಆಮೇಲೆ ಗಸಗಸಿ ಹಾಕ್ಕೊಳತ್ತೀನಿ ರೀ. ಇದೊಂದು 2 ಚಮಚ ಆಗುವಷ್ಟು ನಾನು ಗಸಗಸಿ ಹಾಕ್ಕೊಂಡೇನಿ ರೀ. ಗಸಗಸಿ ಆಮೇಲೆ ಎಳ್ಳು ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ ಅಂಥೇಳಿ. ಆಮೇಲೆ ಬಾದಾಮಿನ ಇದನ್ನು ಸ್ವಲ್ಪ ತರಿ ತರಿಯಾಗಿ ಅದನ್ನು ಪುಡಿ ಮಾಡ್ಕೊಂಡು ಹಾಕ್ಕೊಳತ್ತೀನಿ ರೀ. ಆಮೇಲೆ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡೇನಿ ರೀ ನಾನು. ಗೋಡಂಬಿ ಇರಲಿಲ್ಲ, ಗೋಡಂಬಿ ಅದಕ್ಕೆ ಹಾಕ್ಕೊಂಡಿಲ್ಲ ನಾನು. ಗೋಡಂಬಿ ಇದ್ದರೆ ನೀವು ಗೋಡಂಬಿನೂ ಹಾಕ್ಕೋಬೋದು. ಇದನ್ನು ಚಲೋ ತೆಗ ಮಿಕ್ಸ್ ಮಾಡ್ಕೋಬೇಕ್ರಿ. ಸಕ್ಕರೆ ಆಮೇಲೆ ಎಲ್ಲ ಕೊಬ್ಬರಿ ಎಲ್ಲ ಮಿಕ್ಸ್ ಆಗಬೇಕಲ್ಲ. ಆಮೇಲೆ 2 ಏಲಕ್ಕಿ ಹಾಕ್ಕೊಳತ್ತೀನಿ ರೀ. ಈ ಥರ ಎಲ್ಲನೂ ಮಿಕ್ಸ್ ಮಾಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಅಷ್ಟೊತ್ತಿಗೆ ಅಂದ್ರೆ ನಮ್ದು ಕಣಕದ ಹಿಟ್ಟನ್ನು ನೆನ್ಕೊಂಡಿರ್ತೈತೆ ರೀ, ರೆಡಿ ಆಗೈತಿ ಹಿಟ್ಟು ನೆಂದ. ಇದನ್ನು ಸಣ್ಣವ ನಾವು ಉಳ್ಳಿನ ಹರ್ಕೋಬೇಕ್ರಿ. ಸಣ್ಣ ಸಣ್ಣ ಮಾಡ್ಕೋಬೇಕು ಇದನ್ನು. ಯಾಕಂದ್ರೆ ಇದು ದಪ್ಪ ಆದ್ರೆ ಚೆನ್ನಾಗಿರೋಂಗಿಲ್ಲ ರೀ. ಇವು ಎಣ್ಣೆ ಒಳಗೆ ಹಾಕಿದ ತಕ್ಷಣ ಇವು ಉಬ್ಕೊಂಬಿಡ್ತಾವಲ್ಲ, ಮೆತ್ತಗಾಗ್ಬಿಡ್ತಾವೆ. ತೆಳ್ಳಗೆ ಎಷ್ಟು ನಾವು ಲಟ್ಟಿಸ್ಕೊತೀವಲ್ಲ ಅಷ್ಟು ಗರಿ ಗರಿಯಾಗಿ ಚೆನ್ನಾಗಿ ಬರ್ತಾವೆ ರೀ. ಇದಕ್ಕೆ ಸ್ವಲ್ಪ ತೆಳಗಡೆ ಮೈದಾ ಹಿಟ್ಟು ಹಚ್ಕೊಂಡು ನಾನು ಲಟ್ಟಿಸ್ಕೊತೀನಿ ರೀ. ಇವನು ಉದ್ದಕ್ಕನ ಲಟ್ಟಿಸ್ಕೋಬೇಕು ರೀ. ಯಾಕಂದ್ರೆ ಕಡ್ಬಿಗೆ ನಮ್ಗೆ ಉದ್ದಕ್ಕಿದ್ರನ ಚೆನ್ನಾಗಿ ಬರ್ತಾವೆ ರೀ. ಅದ್ರ ಸಲುವಾಗಿ ನಾನು ಉದ್ದಕ್ಕೆ ಲಟ್ಟಿಸ್ಕೊಂಡು ಇಟ್ಕೊಳತ್ತೀನಿ ರೀ. ಒಂದೇ ಸಲ ಎಲ್ಲ ಲಟ್ಟಿಸ್ಕೊಂಬಿಡ್ತೀನಿ ರೀ ನಾನು. ಒಂದು ಲಟ್ಟಿಸ್ಕೊಳ್ಳೋದು ಒಂದು ತುಂಬ್ಕೊಳ್ಳೋದು ಮಾಡತ್ರ ನನ್ಗೆ ಕರೆಕ್ಟ್ ಆಗಂಗಿಲ್ಲ. ಅದ್ರ ಸಲುವಾಗಿ ಈ ಥರ ಉದ್ದುದ್ಕ ಎಲ್ಲ ಎಲೆನೂ ಒಂದು ಸಲ ಲಟ್ಟಿಸಿ ಇಟ್ಕೊಂಬಿಟ್ರೆ ಸ್ಟಫಿಂಗ್ ಮಾಡ್ಕೊಂಡು ಮಾಡಿಕೊಂಡು ನಾವು ಬೇಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡ್ಬೋದು ರೀ ಆರಾಮ್ಸೆ. ಅದ್ರ ಸಲುವಾಗಿ ನಾನು ಈ ಥರ ಮೊದಲಿಗೆ ಎಲ್ಲನೂ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಳತ್ತೀನಿ ರೀ. ಹಿಟ್ಟು ಸ್ವಲ್ಪ ಮ್ಯಾಗ ಜಾಸ್ತಿ ಇದ್ರೆ ಅದನ್ನು ಸ್ವಲ್ಪ ಜಾಡಿಸಿ ತಗೋರಿ. ಅಂದರೆ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಹಿಟ್ಟೆಲ್ಲ ಬಿಟ್ಕೊಂಬಿಡ್ತೈತಿ. ಅದ್ರ ಸಲುವಾಗಿ ಇವಾಗ ಈಗ ನಾವೇನು ಸ್ಟಫಿಂಗಿಗೆ ರೆಡಿ ಮಾಡ್ಕೊಂಡಿದ್ವಲ್ಲ ಕೊಬ್ಬರಿ ಆಮೇಲೆ ಸಕ್ಕರೆದೆಲ್ಲ, ಅದನ್ನು ಇದ್ರೊಳಗೆ ಹಾಕ್ಕೊಳತ್ತೀನಿ ರೀ ನಾನು. ಎಲ್ಲನೂ ಒಂದು ಎರಡೆರಡು ಚಮಚ ಹಾಕ್ಕೊಂಡೇನಿ ರೀ ನಾನು. ನೀವು ಎಲೆ ನೋಡಿಕೊಂಡು ನೀವು ಅದ್ರೊಳಗೆ ಸ್ಟಫಿಂಗ ಫಿಲ್ ಮಾಡ್ಕೋಬೋದು ರೀ. ಈ ಥರ ಮಾಡ್ಕೊಂಡು ಇದನ್ನು ಸೈಡಿಗೆ ಪ್ರೆಸ್ ಮಾಡ್ಕೋಬೇಕ್ರಿ. ಬಿಟ್ಕೊಳ್ಳದೆ ಇರೋ ಥರ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೋಬೇಕು ಸ್ವಲ್ಪ. ಅಂದರೆ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಬಿಟ್ಕೋಬಾರ್ದಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಒತ್ತಿ ಪ್ರೆಸ್ ಮಾಡಿಕೊಂಡ್ರೆ ಎಣ್ಣೆ ಒಳಗೆ ಹಾಕಿದ್ರೂ ಬಿಟ್ಕೊಳ್ಳೋಂಗಿಲ್ಲ. ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕ್ರಿ ಇವನ್ನ. ಪ್ರೆಸ್ ಮಾಡ್ಕೊಂಡು ನಿಮ್ಮ ಕಡೆ ಡಿಸೈನದ್ದು ಏನಾರ ಇದ್ರೆ ಅದನ್ನು ಆ ಥರ ಕಟ್ ಮಾಡ್ಕೋಬೋದು. ನನ್ನ ಕಡೆ ಡಿಸೈನದ್ದು ಏನು ಇಲ್ಲ ಅಂಥೇಳಿ ನಾನು ಸ್ಪೂನಿಂದ ಈ ಥರ ಮಾಡ್ಕೊಳತ್ತೀನಿ ರೀ ನಾನು. ಆಮೇಲೆ ಅದು ಪ್ರೆಸ್ ಮಾಡ್ದಂಗೂ ಆಕೈತಿ, ಡಿಸೈನೂ ಆಕೈತಿ ಅಂಥೇಳಿ ಈ ಥರ ಸ್ಪೂನಿಂದ ನಾನು ಒತ್ಕೊಳತ್ತೀನಿ ರೀ. ಈ ಥರ ಒತ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೈತಿ. ಆಮೇಲೆ ಕರಿಯೋವಾಗನೂ ಇದು ಬಿಟ್ಕೊಳ್ಳೋದಿಲ್ಲ. ಅದಕ್ಕೆ ನಾನು ಈ ಥರ ಒತ್ತಿ ಇಟ್ಕೊಂಡೇನಿ. ಎಲ್ಲ ಅವ್ನು ರೆಡಿ ಮಾಡಿ ಇಟ್ಕೊಂಡು ಇಲ್ಲೇ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಳತ್ತೀನಿ ರೀ ನಾನಿಲ್ಲಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗ್ಬೇಕ್ರಿ. ಇದು ಚೆನ್ನಾಗಿ ಬಿಸಿ ಆದ್ರೆ ನಮ್ಮ ಕಡುಬು ಚೆನ್ನಾಗಿ ಫ್ರೈ ಆಗ್ತಾವೆ. ಜೋರು ಉರಿ ಇಡಬಾರ್ದು, ಮೀಡಿಯಮ್ಮಿಗೆ ಇಟ್ಟನ ಇದನ್ನು ಫ್ರೈ ಮಾಡ್ಕೋಬೇಕು. ನಾನು ಎರಡೆರಡು ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ ರೀ. ನೀವು ಎಣ್ಣೆ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನಾನು ಎರಡೆರಡು ಹಾಕ್ಕೊಂಡು ಮೀಡಿಯಮ್ಮ ಇಡ್ಬೇಕು ರೀ. ಮೀಡಿಯಮ್ ಇಟ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ. ನಾವು ಜೋರು ಉರಿ ಇಟ್ಕೊಂಡ್ವಿ ಅಂದ್ರೆ ಒಂದೇ ಸಲ ಮ್ಯಾಗಿಂದೆಲ್ಲ ಕಪ್ಪಗಾಗ್ಬಿಡ್ತೈತಿ, ಒಳಗಡೆ ಮೆತ್ತಗೆ ಹಂಗೆ ಇರ್ತೈತಿ. ಅದ್ರ ಸಲುವಾಗಿ ಮೀಡಿಯಮ್ ಫ್ಲೇಮ್ನಾಗನ ಚೆನ್ನಾಗಿ ಇವನ್ನ ಹೊಳ್ಸಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಫ್ರೈ ಮಾಡ್ಕೊಂಡ್ರೆ ನಮ್ಮ ಕಡುಬು ರೆಡಿ ಆಗ್ತಾವೆ ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡೇನಿ ರೀ ನಾನು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಈ ಸಾರಿ ಗಣೇಶ ಚತುರ್ಥಿಗೆ ಈ ಕಡುಬು ರೆಸಿಪಿ ನೀವೆಲ್ಲರೂ ಮನ್ಯಾಗ ಮಾಡ್ಕೋರಿ. ಹೆಂಗಾಗೈತಿ ಅಂಥೇಳಿ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.